News at nine ಸತ್ಯ ಸಂಗತಿಗಳ ಅನಾವರಣ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕಿ. ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಇವತ್ತು ಚಿಕ್ಕಮಗಳೂರಿನ ಮೂಲ ನಗರದ ಆಜಾದ್ ಮೈದಾನದ ಗಣಪತಿ ಸೇವಾ ಸಮಿತಿ, ಈಗ ಬೋಳರಾಮೇಶ್ವರ ಸೇವಾ ಸಮಿತಿ ವತಿಯಿಂದ ಇಪ್ಪತ್ತೊಂದು ದಿನಗಳ ಕಾಲ ಏನು ಮುಂಬರುವ ಗೌರಿ ಗಣೇಶನ ಹಬ್ಬದ ಪ್ರಯುಕ್ತ ಶ್ರೀ ಗಣಪತಿಯವರನ್ನ, ವಿದ್ಯಾಗಣಪತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ, ಇಪ್ಪತ್ತೊಂದು ದಿನಗಳ ಕಾಲ ನಗರದಲ್ಲಿ ಈ ಒಂದು ಭವ್ಯ ಮಂಟಪದಲ್ಲಿ ಹಲವಾರು ರಸಮಂಜರಿ ಕಾರ್ಯಕ್ರಮಗಳು, ಭರತನಾಟ್ಯ, ಹರಿಕತೆ, ಆರ್ಕೆಸ್ಟ್ರಾ, ವಿವಿಧ ಸಾಂಸ್ಕೃತಿಕ ತಂಡಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಹೇಗೆ ಹಿಂದಿನಿಂದ ಭವ್ಯವಾಗಿ ಈ ಒಂದು ಸಾರ್ವಜನಿಕ ಗಣಪತಿ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಬಂದಿದೆ, ಅದೇ ರೀತಿ ವಿದ್ಯಾಗಣಪತಿಯ ಮತ್ತು ಈ ಒಂದು ಆಜಾದ್ ಮೈದಾನ ಗಣಪತಿಯ ಆಶೀರ್ವಾದವನ್ನು ಚಿಕ್ಕಮಗಳೂರು ನಗರದ ಎಲ್ಲ ಜನರಿಗೂ ಕೇಳ್ಕಂತ, ದೇವರು ನಮ್ಮ ಊರಿಗೆ ಒಳ್ಳೆಯ ಮಳೆ, ಬೆಳೆ, ಬೆಲೆನ ಬರಲಿ, ರೈತರಿಗೆ, ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ಜನರ ಒಂದು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡುವಂಥ ಶಕ್ತಿನ ನಮ್ಮ ಗ ಮಹಾಗಣಪತಿ ಕೊಡಲಿ ಅಂತೇಳಿ ಬೇಡ್ಕಂತ.
ಕುಬೇರಣ್ಣ ಅವರು, ಇಲ್ಲಿನ ಜನಪ್ರಿಯ ಶಾಸಕರಾಗಿರುವಂಥ ತಮ್ಮಯ್ಯನವರು, ಹಾಗೆ ನಗರಸಭಾ ಅಧ್ಯಕ್ಷರಾಗಿರುವಂಥ ಸುಜಾತ ಶಿವಕುಮಾರ್ ಅವರು, ಹಾಗೆ ಉಪಾಧ್ಯಕ್ಷರಾಗಿರುವಂಥ ಅನು ಮಧುಕರ್ ಅವರು, ದಿನೇಶ್ ಅವರು, ಹಾಗೆ ರೂಪಾ ಕುಮಾರ್ ಅವರು ಎಲ್ಲರೂ ಸಹ ಇಲ್ಲಿ ಆಗಮಿಸಿ, ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಉತ್ತಮವಾದ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ಪೂಜೆಯನ್ನು ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಈ ಗಣಪತಿ ಸೇವಾ ಸಮಿತಿಯವರು, ನಾನು ನಲವತ್ತು ವರ್ಷದಿಂದ ಗಣಪತಿ ಸೇವಾ ಸಮಿತಿ ಒಳಗಡೆ ನಮ್ಮನ್ನು ಯಾವತ್ತೂ ಸಹ ಇನ್ವೈಟ್ ಮಾಡಿ ನನಗೆ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಒಂದು ಆ ಸೇವೆ ಮಾಡಲಿಕ್ಕೆ ನನಗೆ ಅನುಕೂಲವನ್ನು ಗಣಪತಿ ಸೇವಾ ಸಮಿತಿಯವರು ಮಾಡಿಕೊಡ್ತಾ ಇದ್ರು. ಈ ಆಜಾದ್ ಪಾರ್ಕಲ್ಲಿ ಏನು ನಡೀತಾ ಇತ್ತು, ಗಣಪತಿ ಸೇವಾ ಸಮಿತಿ ವತಿಯಿಂದ ನಡೆಸ್ತಾ ಇದ್ರು ಬಹಳ ಉತ್ತಮವಾಗಿ. ಮತ್ತು ಅಲ್ಲಿನ ಎಲ್ಲ ಜನರು ಸಹ, ಇವಾಗ ಜನಸಂದಣಿ ಜಾಸ್ತಿ ಆಗಿದೆ ಈಗ, ಆಗ ಜನ ದಟ್ಟಣೆ ಇರಲಿಲ್ಲ ಆ ಭಾಗದಲ್ಲಿ. ತುಂಬ ಉತ್ತಮವಾದ ಕಾರ್ಯಕ್ರಮಗಳನ್ನು ಕೊಟ್ಟು ತುಂಬ ಚೆನ್ನಾಗಿ ಮಾಡ್ತಾ.